ನಮಸ್ತೆ, ನಾನು ಮಮತಾ ರಾಘವೇಂದ್ರ. ಇವತ್ತು ಚನ್ನಾ ಮಸಾಲಾ ಗ್ರೇವಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋಂಥದ್ದು ಈರುಳ್ಳಿ, ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು, ಬೇಯಿಸ್ಕೊಂಡಿರೋಂಥ ಕಾಬೂಲ್ ಕಡಲೆಕಾಳು. ಈಗ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಕಾದ ನಂತರ ಈರುಳ್ಳಿನ ಹೆಚ್ಕೊಂಡಿರಲಿಲ್ಲ ನಾನು, ಅದನ್ನ ತರಿಯಾಗಿ ಮಿಕ್ಸಿ ಹಾಕ್ಕೊಂಡಿದ್ದೆ. ಮತ್ತು ಈರುಳ್ಳಿ ಮತ್ತು ಕೊತ್ತಂಬರಿ ಟೊಮೊಟೊ ಎರಡನ್ನೂ ನಾನು ಸಪ್ರೇಟಾಗಿ ಮಿಕ್ಸಿ ಹಾಕ್ಕೊಂಡಿದ್ದೆ. ಅದು ಸ್ವಲ್ಪ ಬೆಂದ ಮೇಲೆ 2 ಸ್ಪೂನು ಅಚ್ಕಾರದ ಪುಡಿ, 1 ಸ್ಪೂನು ಧನಿಯಾ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ನಾವು ಒಂದು ಸ್ವಲ್ಪ ಭಾಗ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಬೆಂದ ಮೇಲೆ ಆದರೆ ಇದಕ್ಕೆ ನೀರು ಹಾಕ್ಕೊಳ್ಬೇಡಿ ಇವಾಗಲೇ, ಯಾಕಂದರೆ ಅದು ಖಾರದ ವಾಸನೆ ಸ್ಮೆಲ್ ಹೋಗಬೇಕು, ಹಸಿ ಖಾರ ವಾಸನೆ ಹೋಗಬೇಕು. ಈಗ ನೋಡಿ, 1 ಸ್ಪೂನು ಗರಂ ಮಸಾಲ ಹಾಕ್ಕೊಂಡೆ, 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತೀನಿ. ಇಷ್ಟು ಹಾಕಿ ಇದು ಸ್ವಲ್ಪ ಹಸಿ ಖಾರ ವಾಸನೆ ಹೋದ್ಮೇಲೆ ನೀವು 1 ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಸ್ಮೆಲ್ ಹಸಿ ಹಸಿ ಸ್ಮೆಲ್ ಬರಲ್ಲ. ನೋಡಿ, ಬೆಂದಿದೆ ಇವಾಗ, ಒಂದು ಆಲ್ಮೋಸ್ಟ್ ಬೆಂದಿದೆ ಒಂದು ಅರ್ಧ. ಈಗ ನಾವು ಬೇಯಿಸ್ಕೊಂಡಿರೋಂಥ ಕಾಬೂಲ್ ಕಡಲೆಕಾಳನ್ನ ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕಾಳಿಗೆ ಮಸಾಲೆ ಹಿಡಿಬೇಕು ಆಗಿದೆ. ಇದಕ್ಕೆ ನಾವು ಕಸ್ತೂರಿ ಮೇಥಿನ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ದೋಸೆಗೆ, ಪರೋಟಾಗೆ, ಚಪಾತಿಗೆ ಯಾವುದಕ್ಕಾದರೂ ಸೂಪರಾಗಿರುತ್ತೆ. ಮಾಡಿ ಒಂದ್ಸರಿ ಟ್ರೈ ಮಾಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೋಡಿ, ಲಾಸ್ಟಲ್ಲಿ ನಾವು ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ ಫುಲ್ ಆಲ್ಮೋಸ್ಟ್ ರೆಡಿ. ದಯವಿಟ್ಟು ನೋಡಿ, ಸುಮ್ಮನೆ ಆಗಬೇಡಿ, ಮಾಡಿ, ಕಮೆಂಟ್ ಮಾಡಿ. Thank you for watching. See you again.